SriKshetraAdityaSwamyCharitableTrust ವತಿಯಿಂದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ರಾಯಲ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ನ್ಯೂಸ್ನ ಸಿನಿಮಾ ವರದಿಗಾರ್ತಿ ಕೀರ್ತಿ ಎಸ್ ಪಾಟೀಲ್ ಅವರಿಗೆ ಪ್ರಶಸ್ತಿ ಲಭಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರ ರಾಯಲ್ ಐಕಾನ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿರುವಂತಹ ಕೀರ್ತಿ, ಶ್ರೀ ಕ್ಷೇತ್ರ ಆದಿತ್ಯ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ಗೆ ಅಭಿನಂದನೆ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಮಹಾಕಾಳಿಕಾ ದೇವಿ ಆರಾಧಕರಾದಂತಹ ಡಾಕ್ಟರ್ ಆದಿತ್ಯ ಸ್ವಾಮಿ, ಚಲನಚಿತ್ರ ನಟಿ ಭವ್ಯ, ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರಾದಂತಹ ಡಾಕ್ಟರ್ ಸುಭಾಷ್ ಧರಣಿ, ಆಯೋಜಕ ಸುನೀಲ್ ಪ್ರಕಾಶ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಹಿತ ನುಡಿಗಳನ್ನ ಹೇಳಿ.
ನನ್ನ ವೃತ್ತಿ ಕಾರ್ಯವನ್ನು ಗುರುತಿಸಿ ರಾಯಲ್ ಐಕಾನ್ ಪ್ರಶಸ್ತಿ twenty twenty five Aditya Swami charitable ಟ್ರಸ್ಟಿಂದ ಕೊಟ್ಟಿರುವಂಥದ್ದು ನಿಜಕ್ಕೂ ಒಂದು ರೀತಿ ಖುಷಿ ಆಗುತ್ತೆ. ಈ ರೀತಿ ಪ್ರಶಸ್ತಿಗಳನ್ನು ಸ್ವೀಕರಿಸ್ತಾ ಹೋದಾಗ ಒಂದು ಫ್ರೆಷರ್ ಅಂತ ಏನು ಮೀಡಿಯಾದಲ್ಲಿ ಬಂದಾಗ ಒಂದು ಹೆಜ್ಜೆ ಇಟ್ಟಿರ್ತೀವಿ, ಪುಟಾಣಿ ಹೆಜ್ಜೆ ಇಟ್ಟಿರ್ತೀವಿ, ಅಲ್ಲಿಂದ ಓಕೆ ಇವ್ರು ಮಾಡ್ತಿದ್ದಾರೆ ಅನ್ನುವಂಥದ್ದು ಒಂದು ಬೆಂಬಲ ಕೊಟ್ಟಾಗ, ತದನಂತರ ಸೀನಿಯರ್ ಅನ್ನುವಂಥ ಪೋಸ್ಟ್ ಇರಬಹುದು, ಎಲ್ಲವೂ ಖುಷಿ ಕೊಡ್ತಾ ಹೋಗುವಂಥದ್ದು. ಮೇಯ್ನಾಗಿ ನಾನು thanks ಹೇಳಬೇಕಾಗಿರುವಂಥದ್ದು ನನ್ನ ಅಭಿನಂದನೆಗಳು ಸದ್ಯಕ್ಕಿರುವಂಥ ಪ್ಲ್ಯಾಟ್ಫಾರ್ಮ್. ಎಷ್ಟೇ ಟ್ಯಾಲೆಂಟ್ ಇದ್ರೂ ಇವರಿಗೆ they are capable to do ಅನ್ನುವಂಥದ್ದು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿರೋದು ಗ್ಯಾರಂಟಿ ನ್ಯೂಸ್. ಸೊ ಆ ಪ್ಲ್ಯಾಟ್ಫಾರ್ಮ್ ಇರೋದಕ್ಕೆ ನಾನು ಇವತ್ತು ಏನು, ನನ್ನ ಕೆಪಾಸಿಟಿ ಏನು, how can I take up the stories ಅನ್ನುವಂಥದ್ದು ಗೊತ್ತಾಗ್ತಿರುವಂಥದ್ದು. ಸೊ ಗ್ಯಾರಂಟಿ ನ್ಯೂಸ್ಗೆ ಒಂದು thank you ಹೇಳ್ತೀನಿ. ಆ ಮುಖ್ಯಸ್ಥರು ಇರಬಹುದು, ಪ್ರತಿ ಮುಖ್ಯಸ್ಥರಿಗೂ ಸಹ, ರಾಧಾ ಗೌಡ್ರ ಮ್ಯಾಮ್ ಇರ್ಬೋದು, ಜೊತೆಗೆ ಶಿವಸ್ವಾಮಿ ಸರ್ ಇರ್ಬೋದು, ಅರವಿಂದ್ ಸರ್ ಇರ್ಬೋದು, ಜೊತೆಗೆ ಪ್ರತಿಯೊಬ್ಬರಿಗೂ. ಅದರಲ್ಲೂ ನನ್ನ ಮೇಯ್ನ್ ಅಂದರೆ ಲಕ್ಷ್ಮೀ ಸರ್, ಅವ್ರನ್ನ ನಾನು ಮರೆಯೋಕ್ಕಾಗೋದಿಲ್ಲ. ಯಾಕಂದರೆ it will be incomplete ಅಂತ ಹೇಳಬಹುದು. ಸೊ ಹಾಗಾಗಿ ಮೇಯ್ನ್ thanks. Next ಏನಂತ ಅಂದರೆ ಎನ್ಲೈಟಿಂಗ್ ಮೊಮೆಂಟ್ ಇವತ್ತು ಅಂದರೆ ಒಂದು ಫಿಲ್ಮ್ ಜರ್ನಲಿಸ್ಟಿಗೆ ಯಾವಾಗಲೂ ಏನಾದರೂ ಒಂದು ಪ್ರಶಸ್ತಿ ಅನ್ನುವಂಥದ್ದು ಒಂದು ಸ್ಪೆಷಲ್ ಡೇ ಬೇಕಾಗುತ್ತೆ. ಸೊ ವರನಟ, ಕಲಾ ತಪಸ್ವಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನನಗೆ ಈ ಪ್ರಶಸ್ತಿ ಸಿಕ್ಕಿರೋವಂಥದ್ದು ನಿಜಕ್ಕೂ ಸ್ಪೆಷಲ್ ಅಂತ ಹೇಳ್ಬೋದು. ಏನೋ ಒಂದು ರೀತಿ ಕೋ ಇನ್ಸಿಡೆಂಟ್ ಅನ್ನೋ ರೀತಿ ನನಗಿದು ಕನೆಕ್ಟ್ ಆಗಿರುವಂಥದ್ದು. So it's a elated moment to me.